Audio Jungle.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಆ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಆ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವೋ. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ.
ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಜೈನೈತಿ ಮುನಿ ಮಹಾರಾಜರಾಗಿರ್ತಕ್ಕಂಥ ಕುಲರತ್ನ ಭೂಷಣ್ ಮಹಾರಾಜರು ನಿಮ್ಮ ಹೋರಾಟಕ್ಕ, ಏ ತಮ್ಮ, ನಿಮ್ಮ ಹೋರಾಟಕ್ಕ ಯಾವುದೇ ಸರ್ಕಾರ ಸ್ಪಂದನೆ ಮಾಡಿಲ್ಲ, ಬೆಳಗಾವಿ ಜಿಲ್ಲೆ ನೀಚ ರಾಜಕಾರಣಿಗಳು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ ಎರಡು ದಿನದಿಂದ ನಿಮ್ಮ ಸಲುವಾಗಿ ಉಪವಾಸ ಕುಂತಾರ. ಜೊತೆಗೆ ಅವರೆಲ್ಲ ಹಳಿಂಗಳಿ ಗ್ರಾಮದ ಭಕ್ತರು, ದರ್- ಆ ಮಠದ ಭಕ್ತರು ಏನದಾರಲ್ಲ, ಒಂದ್ ಲಕ್ಷ ಎಂಟು ಸಾವಿರ ರೂಪಾಯಿ ಗೋಳೆ ಮಾಡ್ಕೊಂಡು ನಿಮ್ ದಾಸೋಹ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೀರಿ. ಹೇಳ್ಯಾನ ಬಬಲಾದಿ ಸದಾಶಿವ ಮುತ್ಯ ಹುಬ್ಬಳ್ಳಿ ಹುಡಿ.